ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಕಾರ್ಯಕ್ರಮ ಕುರಿತು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ತತ್ವ ಸಿದ್ಧಾಂತ ಸಮಾನತೆಗಾಗಿ ಕಲ್ಯಾಣ ಕ್ರಾಂತಿ ನಡೆಸಿದ್ರು ಎಂದು ಸಂಸದ ಸಾಗರ್ ಖಂಡ್ರೆ ಹೇಳಿದ್ದಾರೆ. ಹೆಸರು ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ವಿಜಯದಶಮಿ ನಿಮಿತ್ತ ಗುರುವಾರ ಆಯೋಜನೆ ಮಾಡಿದಂತ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ಇನ್ನು ಸಾಧಕ ಬದುಕಿಗೆ ವಚನ ಸಾಹಿತ್ಯ ದಾರಿದೀಪವಾಗಿದೆ. ಎಲ್ಲರೂ ಕೂಡ ಬಸವಾದಿ ಶರಣರ ವಚನಗಳನ್ನು ಅರ್ಥೈಸಿಕೊಂಡು ಉತ್ತಮ ಜೀವನ ರೂಪಿಸಿಕೊಳ್ಬೇಕು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಮಾಜಿ ಶಾಸಕ ಪ್ರಕಾಶ್ ಖಂಡ್ರೆ ಮಾತನಾಡಿ, ಬಸವಾದಿ ಶರಣರು ಸಮಾಜದ ನಿರ್ಮಾಣಕ್ಕಾಗಿ ರಕ್ತವನ್ನು ಹರಿಸಿದ್ರು. ಅಂತಹ ಶರಣರ ಆದರ್ಶಗಳನ್ನ ಎಲ್ಲರೂ ಅನುಸರಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಸಾನ್ನಿಧ್ಯ ವಹಿಸಿದಂತಹ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೂಡ ಮಾತನಾಡಿ, ಅಸಮಾನತೆ ನಿವಾರಣೆಗಾಗಿ ಬಸವಾದಿ ಶರಣರು ಮಹಾನವಮಿ ದಿನದಂದು 7 ಹೋಟಿ ಶಿಕ್ಷೆ ಅನುಭವಿಸಿದ್ರು. ಆದರೆ ತಮ್ಮ ತತ್ವ ಸಿದ್ಧಾಂತ ಬಿಟ್ಕೊಡ್ಲಿಲ್ಲ. ಆ ಕಾರಣಕ್ಕಾಗಿಯೇ ವಿಜಯದಶಮಿ ಮಹಾನವಮಿ ದಿನದಂದು ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಆಚರಿಸಲಾಗ್ತದೆ ಎಂದು ಅವರು ತಿಳಿಸಿದರು. ಇನ್ನು ಬಸವಲಿಂಗ ಸ್ವಾಮೀಜಿ, ಶಿವಬಸವ ಸ್ವಾಮೀಜಿ ಸಮ್ಮುಖ ವಹಿಸಿದ್ರು. ನಂತರ ರಾಜು ಬರ್ಬರೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಚಂದ್ರಕಾಂತ್ ಪಾಟೀಲ್, ಯುವ ಮುಖಂಡ ಶಿವ ಲೋಖಂಡೆ, ಕಿರಣ್ ಖಂಡ್ರೆ, ಸಂಗಮೇಶ್ ಹುಣಜಿ ಮದ್ಕಟ್ಟೆ, ಸಂತೋಷ್ ಬಿಜಿ ಪಾಟೀಲ್, ಚನ್ನಬಸವ ವಂಕೆ, ಸಿದ್ದುವಾಲೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂತಂದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್. ನಾವು ದಿವಸ ನಮ್ಮ ಜೀವನದಲ್ಲಿ ನಾವು ಅದೇ ಮಾಡ್ತೀವಿ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತಂಬೋದು. ಇದು ನಮ್ಗೆ ಒಂದು ದಾರಿದೀಪ ಆಗಿ ನಾವು ಯಾವ್ದಾದ್ರು ಇದೆ ಅಂತಂದ್ರೆ ಇವೆಲ್ಲ ವಿಶ್ವಗುರು ಬಸವಣ್ಣನವರ ವಚನಗಳೇ ಇದು ನಮ್ಗೆ ದಾರಿದೀಪ ಆಗಿದೆ. ಈ ಪ್ರಸಾರ ನಮ್ಮ ಗುರುಗಳು ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಇರ್ಬೋದು, ಗುರುಬಸವ ಪಟ್ಟದೇವರು ಇರ್ಬೋದು, ಅವ್ರು ಸತತವಾಗಿ ಅವರೆಲ್ಲ ಕಡೆ ಹೋಗಿ ಅವ್ರು ಒಳ್ಳೆ ರೀತಿಯಲ್ಲಿ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ, ಆಶೀರ್ವಚನ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಈಗಾಗಲೇ ಕೂಡ ಬಸವ ಸಂಸ್ಕೃತಿ ಅಭಿಯಾನ ಏನು ನಡೀತಾ ಇದೆ, ಬೆಂಗಳೂರಲ್ಲಿ ಕೂಡ 5ನೇ ತಾರೀಕಿಗೆ ನಡೀತಾ ಇದೆ. ಅವರು ಅದು ಕೂಡ ಮುಂಚೆನೆ ಪ್ಲಾನ್ ಹಾಕಿದ್ರು, ಅದನ್ನು ಕೂಡ ಬಹಳ ಒಳ್ಳೆ
ಬಂಧುಗಳೇ, ಇವತ್ತು ಬಹಳ ಮುಖ್ಯವಾದ ದಿವಸ. ಈ ವಿಜಯದಶಮಿ ಹಿನ್ನೆಲೆ ಭಾಳ ಜನರು ಭಾಳ ಭಾಳ ಬೇರೆ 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 ಹೇಳ್ತಾರೆ. ನಮ್ಮ ಶರಣ ಸಿದ್ಧಾಂತದ ಪ್ರಕಾರ, ಬಸವ ಸಿದ್ಧಾಂತದ ಪ್ರಕಾರ ಇವತ್ತು ನಿನ್ನೆ ಮಹಾನವಮಿ ದಿವಸ ಶರಣರಿಗೆ ಎಳೆ ಹುಟ್ಟಿ ಆಯಿತು, ಎಳೆ ಹುಟ್ಟಿ ಶಿಕ್ಷೆ ಆಯಿತು. ಕೊಟ್ಟಿದ್ರೆ ಇನ್ನೂ ಬಸವಣ್ಣನವರ ಕ್ರಾಂತಿ ಬಹಳ ವಿಸ್ತಾರವಾಗಿ ಆವಾಗ ಬೆಳೀತಿತ್ತು. ಆವಾಗ ಅವ್ರ ಶಿಕ್ಷೆ ಆಗಲೇಬೇಕಂತ ಎಲ್ಲರೂ ಒತ್ತಾಯ ಮಾಡ್ತಾಯಿದ್ರು. ಆವಾಗ ಬಿಜ್ಜಳ ಅನಿವಾರ್ಯವಾಗಿ ಬಸವಣ್ಣನವರನ್ನು ಗಡಿಪಾರು ಶಿಕ್ಷೆ ಮಾಡಿದರು. ಬಸವಣ್ಣನವರು ಗಡಿಪಾರು ಶಿಕ್ಷೆ ಮಾಡಿರೋದ್ರಿಂದ ಅವರು ಗಡಿಪಾರು ಮಾಡಿ ಅವ್ರು ಕೂಡಲ ಸಂಗಮಕ್ಕೆ ಹೋದರು. ಅವಾಗ ಇಲ್ಲಿ ಏನಾಯಿತು, ಹರಳಯ್ಯನಿಗೆ ಮುದುವರಸರಿಗೆ ಅವರ ಇಬ್ಬರಿಗೂ ಆನೆ ಕಾಲಿ ಕಟ್ಟಿ ಎಳೆಸಿದ್ರು. ಎಳೆಸಿ ಅದನ್ನು ಅವ್ರಿಗೆ ಶಿಕ್ಷೆ ಕೊಟ್ಟರು. ನಂತರ ಮಾರನೇ.